ಹಲೋ, ಎಲ್ರಿಗೂ ನಮಸ್ಕಾರ. Revenue News YouTube channel ge ಸ್ವಾಗತ. Land Owners: ಕರ್ನಾಟಕದಲ್ಲಿದೆ ಬಹು ಮಾಲೀಕರನ್ನು ಹೊಂದಿರುವ 25 ಲಕ್ಷ ಆಸ್ತಿ, ಕಂದಾಯ ಇಲಾಖೆಯ ದಾಖಲೆಗಳಲ್ಲಿ ಬಹಿರಂಗ. ಇದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನು ನಾನು ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಯಾರೆಲ್ಲ ಇನ್ನೂ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ Revenue News YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ರಾಜ್ಯದಲ್ಲಿ ಸರಿಸುಮಾರು 25 ಲಕ್ಷ ಆಸ್ತಿಗಳು ಒಬ್ಬರಿಗಿಂತ ಹೆಚ್ಚು ಮಾಲೀಕರನ್ನು ಹೊಂದಿರುವುದು ತಿಳಿದುಬಂದಿದೆ. ಬೆಂಗಳೂರು ರಾಜ್ಯಾದ್ಯಂತ ಸರ್ಕಾರಿ ಭೂಮಿಯನ್ನು ಅನಧಿಕೃತ ಒತ್ತುವರಿಯಿಂದ ಸಕ್ರಮಗೊಳಿಸುವ ವೇಳೆಯಲ್ಲಿ ಬಹು ಮಾಲೀಕರನ್ನು ಹೊಂದಿರುವ 25 ಲಕ್ಷ ಆಸ್ತಿಗಳಿವೆ ಎಂದು ತಿಳಿದುಬಂದಿದೆ. ಹೌದು, ಕಂದಾಯ ಇಲಾಖೆ ದಾಖಲೆಗಳು ಮತ್ತು ಅಧಿಕಾರಿಗಳ ಪ್ರಕಾರ ರಾಜ್ಯದಲ್ಲಿ ಸರಿಸುಮಾರು 25 ಲಕ್ಷ ಆಸ್ತಿಗಳು ಒಬ್ಬರಿಗಿಂತ ಹೆಚ್ಚು ಮಾಲೀಕರನ್ನು ಹೊಂದಿರುವುದಾಗಿ ತಿಳಿದುಬಂದಿದೆ. ಇಲಾಖಾ ಅಧಿಕಾರಿಗಳು ಆಸ್ತಿಗಳ ಮರುಸಮೀಕ್ಷೆ ಮತ್ತು ಡೇಟಾವನ್ನು ಡಿಜಿಟಲೀಕರಣ ಮಾಡುವಾಗ ಈ ಬಗ್ಗೆ ಸುದ್ದಿ ಮಾಧ್ಯಮಗಳಿಗೆ ಬಹಿರಂಗಪಡಿಸಿದ್ದಾರೆ. 25 ಲಕ್ಷ ಆಸ್ತಿಗಳ ಹಕ್ಕುಗಳು ಹಿಡುವಳಿ ಮತ್ತು ಬೆಳೆಗಳ RTC ದಾಖಲೆಗಳೊಂದಿಗೆ ಬಹುಮಾಲೀಕರನ್ನು ಹೊಂದಿದೆ ಎಂದು ಕಂಡುಬಂದಿದೆ. ಸರ್ಕಾರವು ವ್ಯಕ್ತಿಗಳು ಅಥವಾ ಸಂಸ್ಥೆಗಳಿಗೆ ಭೂಮಿಯನ್ನು ಹಸ್ತಾಂತರಿಸುವಾಗ ರೇಖಾಚಿತ್ರಗಳು ಮತ್ತು ಮಾಲೀಕತ್ವದ ವಿವರಗಳೊಂದಿಗೆ ಸೈಟ್ ಅಳತೆ ಸೇರಿದಂತೆ ದಾಖಲೆಗಳನ್ನು ನಿರ್ವಹಿಸಬೇಕು ಮತ್ತು ನವೀಕರಿಸಬೇಕು ಎಂದು ಇಲಾಖೆ ಅಧಿಕಾರಿಗಳು ಹೇಳಿದ್ದಾರೆ. ವಾಸ್ತವದಲ್ಲಿ 1970ರ ದಶಕದಲ್ಲಿ ಸರ್ಕಾರಿ ಭೂಮಿಯನ್ನು ನೀಡುವುದು ಮತ್ತು ಉಡುಗೊರೆ ನೀಡುವುದು ಪ್ರಾರಂಭವಾಯಿತು ಮತ್ತು ಅದು 2000ದವರೆಗೆ ಮುಂದುವರಿಯಿತು. ಆದರೆ ಇತ್ತೀಚೆಗಷ್ಟೇ ಈ ಅಕ್ರಮ ಸಕ್ರಮವನ್ನು ಸ್ಥಗಿತಗೊಳಿಸಲಾಗಿದೆ. ಅಕ್ರಮ ಸಕ್ರಮವನ್ನು ಇತ್ತೀಚೆಗಷ್ಟೇ ನಿಲ್ಲಿಸಲಾಗಿದೆ. ಇದು ಕೇವಲ ಪರಂಪರೆಯ ದತ್ತಾಂಶವನ್ನು ಮಾರ್ಪಡಿಸಬೇಕಾದ ಅಗತ್ಯವಿರುವುದಿಲ್ಲ, ಆದರೆ ಕಾಲಾನಂತರದಲ್ಲಿ ಸಂಭವಿಸಿದ ಭೂಕಟ್ಟುಗಳು ಹಿಸ್ಸಾ ಲ್ಯಾಂಡ್ಸ್ ಮತ್ತಷ್ಟು ಉಪವಿಭಾಗವನ್ನು ಸಹ ನವೀಕರಿಸಬೇಕಾಗಿದೆ ಎಂದು ಕಂದಾಯ ಇಲಾಖೆಯ ಅಧಿಕಾರಿಯೊಬ್ಬರು ಹೇಳಿದ್ದಾರೆ. ಕೆಲವು ಸಂದರ್ಭದಲ್ಲಿ ಆಸ್ತಿ ಮಾಲೀಕತ್ವದ ಹಕ್ಕುಗಳ ಮೇಲೆ ವ್ಯಾಜ್ಯಗಳ ಸಮಯದಲ್ಲಿ ಜನರು ಅವರನ್ನು ಸಂಪರ್ಕಿಸಿದಾಗ ಮಾತ್ರ ಭೂ ಮಾಲೀಕತ್ವವು ಬಹಿರಂಗಗೊಳ್ಳುತ್ತದೆ ಎಂದು ಅಧಿಕಾರಿಗಳು ಹೇಳಿದರು. ಈ 25 ಲಕ್ಷ ಆಸ್ತಿಗಳಲ್ಲಿ ನಿಖರವಾದ ಸೈಟ್ ಆಯಾಮಗಳನ್ನು ಲೆಕ್ಕಹಾಕಲು ಅನೇಕರು ಮಾಲೀಕತ್ವವನ್ನು ತೋರಿಸಲು ಮೂಲ ಭೂ ದಾಖಲೆಗಳನ್ನು ಹೊಂದಿಲ್ಲ ಎಂದು ಅಧಿಕಾರಿಗಳು ಸ್ಪಷ್ಟಪಡಿಸಿದ್ದಾರೆ. ಕರ್ನಾಟಕವು 1.8 ಕೋಟಿ ಭೂ ದಾಖಲೆಗಳನ್ನು ಹೊಂದಿದ್ದು, ಅದರಲ್ಲಿ 1.1 ಕೋಟಿ ಡಿಜಿಟಲೀಕರಣವನ್ನು ಸರ್ವೆ, ಸೆಟಲ್ಮೆಂಟ್ ಮತ್ತು ಭೂ ದಾಖಲೆಗಳನ್ನು ಇಲಾಖೆ ಮಾಡಿದೆ. ಉಳಿದ 70 ಲಕ್ಷವನ್ನು ಮಿಷನ್ ಮೋಡ್ನಲ್ಲಿ ಮಾಡಲಾಗುತ್ತಿದೆ. ನಡೆಯುತ್ತಿರುವ ಮತ್ತು ಮುಂಬರುವ ಕೇಂದ್ರ ಸರ್ಕಾರದ ವಿವಿಧ ಯೋಜನೆಗಳು ಮತ್ತು ಗುರಿಗಳಿಗೆ ಅನುಗುಣವಾಗಿ ಅವುಗಳನ್ನು 10 ತಿಂಗಳಲ್ಲಿ ಪೂರ್ಣಗೊಳಿಸುವ ಗುರಿ ಇದೆ ಎಂದು ಕಂದಾಯ ಇಲಾಖೆಯ ಮತ್ತೋರ್ವ ಅಧಿಕಾರಿಗಳು ಹೇಳಿದ್ದಾರೆ. ಇಲಾಖೆಯು ಏಕಕಾಲದಲ್ಲಿ ಪ್ರತಿ ಆಸ್ತಿಗೆ ಏಕೀಕೃತ ಭೂ ಪಾರ್ಸೆಲ್ ಗುರುತಿನ ಸಂಖ್ಯೆಯನ್ನು UL pin ರಚಿಸುತ್ತಿದೆ.
ಪ್ರತಿ ಆಸ್ತಿಯ ವಿವರಗಳನ್ನು ಲೆಕ್ಕ ಹಾಕಬೇಕು. ಮಾಲೀಕರು ಸರ್ಕಾರದಿಂದ ಹಸ್ತಾಂತರಿಸಲಾದ ಭೂಮಿಯ ಸಂಗ್ರಹದ ಮೂಲ ಅಥವಾ ಪಿತ್ರಾರ್ಜಿತ ಆಸ್ತಿ ಅಥವಾ ಕೃಷಿ ಭೂಮಿಯನ್ನು ವಸತಿ ಉದ್ದೇಶಗಳಿಗಾಗಿ ಪರಿವರ್ತಿಸಲಾಗಿದೆ ಮತ್ತು ಅಂತಹ ಇತರ ವಿವರಗಳನ್ನು ಸಂಗ್ರಹಿಸಬೇಕು ಎಂದು ಅಧಿಕಾರಿಗಳು ಸಲಹೆ ನೀಡಿದ್ದಾರೆ. ಪ್ರತಿ ಆಸ್ತಿಯ ಭೂ ದಾಖಲೆಯನ್ನು ರಚಿಸಬೇಕು ಮತ್ತು ನಿರ್ವಹಿಸಬೇಕು. 1803ರಿಂದ 1870ರ ಮೊದಲ ಸಮೀಕ್ಷೆಯನ್ನು ಬ್ರಿಟಿಷರು ನಡೆಸಿದಾಗ ನಮ್ಮ ಮೂಲ ಭೂ ದಾಖಲೆಗಳ ಮಾಹಿತಿ ಇದೆ. ಕಾಲಾನಂತರದಲ್ಲಿ ಸರ್ಕಾರದಿಂದ ಭೂಮಿಯನ್ನು ಅನುದಾನವಾಗಿ ಅಥವಾ ಇತರ ರೂಪದಲ್ಲಿ ಉಡುಗೊರೆಯಾಗಿ ನೀಡಲಾಗಿದೆ. ಕೆಲವು ಭೂ ಮಾಲೀಕರು ಮಾಲೀಕತ್ವ ಮತ್ತು ಹಸ್ತಾಂತರದ ಪುರಾವೆಗಳನ್ನು ಹೊಂದಿದ್ದಾರೆ, ಆದರೆ ಅನೇಕರು ಹೊಂದಿಲ್ಲ ಎಂದು ಅಧಿಕಾರಿಗಳು ತಿಳಿಸಿದ್ದರು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇನ್ನು ಹೆಚ್ಚು ಕಂದಾಯ ಇಲಾಖೆ ಮಾಹಿತಿಗಾಗಿ Revenue News YouTube channel ge subscribe ಮಾಡಿ, Like ಮಾಡಿ, ಹಾಗೆ ಶೇರ್ ಮಾಡಿ. Thank you.